Welcome to Maya Jagattu Kannada YouTube ಚಾನಲ್ಗೆ. ನಾನಿವತ್ತು 2 ದಿನದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು, ಇದರಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರು ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ದೇವರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಆ ನಂತರ ತಿಂಡಿ ಕೆಲಸನ ಶುರು ಮಾಡಿಕೊಂಡೆ. ತಿಂಡಿ ಎಲ್ಲ ಆದಮೇಲೆ ಮಕ್ಳಿಗೆ ಕೂಡ ಲಂಚ್ ಎಲ್ಲ ಕೊಟ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ನಾವು ಕೂಡ ತಿಂಡಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ಬಂದಿದ್ವಿ. ನನ್ನ ಇಬ್ಬರು ಮಕ್ಕಳದು ಸ್ವಲ್ಪ ಫೀಸ್ ಅನ್ನೋವಂಥದ್ದು ಪೆಂಡಿಂಗ್ ಇತ್ತು, ಹಾಗಾಗಿ ಕ್ಲಿಯರ್ ಮಾಡೋಣ ಅಂಥೇಳಿ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದು ನನ್ನ ದೊಡ್ಡ ಮಗಳು ಸ್ಕೂಲಿಗೆ. ಸ್ಕೂಲಿಗೆ ಹೋಗ್ಬಿಟ್ಟು ಏನು ನಮ್ಮದು ಬಾಕಿ ಇತ್ತು ಅದನ್ನು ಕ್ಲಿಯರ್ ಮಾಡಿದ್ವಿ. ಪೇಮೆಂಟ್ ಏನಿತ್ತು ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಮತ್ತೆ ಹೊರಟಿದ್ದು. ಇವತ್ತು ಇಡೀ ದಿನ ಸುತ್ತೋ ಅಂಥ ಕೆಲಸನೇ ಆಯಿತು, ಹಾಗಾಗಿ ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹೊರಡೋ ಅಂಥ ಸಮಯದಲ್ಲಿ ಅಲ್ಲೇ ಪಕ್ಕದಲ್ಲೇ ನನ್ನ ಮಗಳು ಕ್ಲಾಸ್ ರೂಮ್ ಇತ್ತು, ಹಾಗಾಗಿ ಅವಳನ್ನು ಕೂಡ ಅಲ್ಲೇ ಮಾತಾಡಿಸ್ಕೊಂಡು ನಾವು ಹೊರಟ್ವಿ. ಇನ್ನು ಅವಳು SLC ಆಗಿರೋದ್ರಿಂದ ನೆಕ್ಸ್ಟು ಕಾಲೇಜಿಗೆ ಸೇರಿಸ್ಲಿಕ್ಕೆ ಒಂದು 2-3 ಕಾಲೇಜ್ಗಳಲ್ಲಿ ಎಂಟ್ರೆನ್ಸ್ ಎಕ್ಸಾಮನ್ನು ಕೊಡಬೇಕು, ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ನಾವು ಒಂದು 3 ಕಾಲೇಜ್ಗಳಿಗೆ ಹೋಗಿದ್ವಿ. ಒಂದೊಂದು ಕಾಲೇಜಲ್ಲಿ ಒಂದೊಂದು ರೇಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಫೀಸ್ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ರೇಟ್ ಅಂತಲೇ ಹೇಳ್ಬೋದು. ಒಬ್ರಿಗಿಂತ ಒಬ್ಬರು ಒಂಥರ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು ಫೀಸ್ ಇಸ್ಕೊಳ್ಳೋ ಅಂಥ ವಿಷಯದಲ್ಲಿ. ಅಂದರೆ ಸ್ವಲ್ಪ ಎಕ್ಸಾಮ್ಗಳು ಏನು ಅವರು ತೊಗೊಳ್ತಾರಲ್ಲ ಎಂಟ್ರೆನ್ಸ್ ಎಕ್ಸಾಮ್ ಅಂಥೇಳಿ, ಅದರಲ್ಲಿ ಹೈಯೆಸ್ಟ್ ಬಂತು ಅಥವಾ ತುಂಬ ಜಾಸ್ತಿ ಬಂತು ಅಂತಂದರೆ ಅಲ್ಲಿ ಸ್ವಲ್ಪ ನಮಗೆ ಫೀಸಲ್ಲಿ ಕಡಿಮೆ ಮಾಡ್ತಾರೆ. ಬಿಟ್ಟರೆ ಖಂಡಿತವಾಗ್ಲೂ ತುಂಬ ಹೆಚ್ಚಿನ ಬೆಲೆಯನ್ನು ನಾವು ಈ ಒಂದು ಮಕ್ಕಳ ಎಜುಕೇಷನ್ಗಂತಲೇ ಕೊಡಬೇಕಾಗತ್ತೆ. ಅಷ್ಟು ಒಂದು ಹೈ ರೇಂಜಲ್ಲಿ ಈ ಒಂದು ಎಜುಕೇಷನನ್ನು ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಕಡಿಮೆ ಅಂತೂ ಎಲ್ಲೂ ಇಲ್ಲ. ತುಂಬ ಕೇಳಿಬಿಟ್ರೇ ತಲೆ ತಿರುಗತ್ತೆ, ಅಷ್ಟು ಒಂದು ಫೀಸನ್ನು ಹೇಳ್ತಾರೆ. ಒಂದಕ್ಕಿಂತ ಒಂದು, ಅಂದರೆ ಇಲ್ಲಿ ಸ್ವಲ್ಪ ಕಡಿಮೆ ಇದೆ ನೋಡೋಣ ಅಲ್ಲಿ ಅಂತಂದರೆ ಅಲ್ಲಿ ಇದಕ್ಕಿಂತನೂ ಜಾಸ್ತಿ ಹೇಳ್ತಾರೆ. ಆ ರೀತಿಯಾಗಿ ಒಬ್ರಿಗಿಂತ ಒಬ್ಬರು ತುಂಬ ಜಾಸ್ತಿ ಹೇಳಿದ್ರು. ಎಲ್ಲ ಒಂದು 2-3 ಕಾಲೇಜ್ಗಳನ್ನು ಕೇಳ್ಕೊಂಡು ಬಂದ್ವಿ. ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ, ಎಕ್ಸಾಮ್ ಬರೀಬೇಕು, ಅದಾದಮೇಲೆ ರಿಸಲ್ಟ್ ಬರಬೇಕು, ಆ ನಂತರ ಅಲ್ವಾ ನಾವು ಕಾಲೇಜಿಗೆ ಸೇರಿಸೋದು, ನೋಡೋಣ ಆಮೇಲೆ ಅಂತ ಹೇಳಿಬಿಟ್ಟು ಈಗ ಮೊದಲು ಎಂಟ್ರೆನ್ಸ್ ಎಕ್ಸಾಮನ್ನು ಬರೆಸ್ಬೇಕು. ಹಾಗಾಗಿ ನೋಡ್ಕೊಂಡು ಬಂದ್ವಿ, ಒಂದು 3 ಕಾಲೇಜ್ಗಳನ್ನು ಕೇಳ್ಕೊಂಡು ಬಂದ್ವಿ. ಇನ್ನು ಬಂದ ಮೇಲೆ ಸ್ವಲ್ಪ ಬರ್ತಾನೆ ಚಿಕನ್ ತೊಗೊಂಡು ಬಂದಿದ್ವಿ. ಪಟ ಪಟ ಅಂಥೇಳಿ ಅದನ್ನು ಕೂಡ ಮಾಡ್ಕೊಂಡ್ವಿ. ಅಂದರೆ ಸ್ವಲ್ಪ ಗ್ರೇವಿ ಟೈಪಲ್ಲಿ ಸ್ವಲ್ಪ ಡ್ರೈ ಮಾಡಿಕೊಂಡು ಚಪಾತಿ ಮಾಡಿಕೊಂಡು ತಿಂದಿದ್ದಾಯಿತು. ಮಧ್ಯಾಹ್ನದ ಊಟಕ್ಕೆ ಬನ್ನಿ ಬನ್ನಿ ಊಟ ಮಾಡೋಣ. ಚಿಕನ್ನು ಮತ್ತು ಚಪಾತಿ ತುಂಬ ರುಚಿಯಾಗಿ ಬಂದಿತ್ತು. ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನಿಲ್ಲಿ ಇಡ್ಲಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ, ಅದರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹಾಕಿಬಿಟ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದಷ್ಟನ್ನು ಹಾಕಿ ಬಾಡಿಸ್ಕೊಂಡಾದಮೇಲೆ ನಾನು ಮೊದಲೇ ಬೇಳೆ, ಟೊಮೊಟೊ, ಒಂದೆರಡು ಒಣಮೆಣಸನ್ನು ಹಾಕಿಬಿಟ್ಟು ಒಂದು 4 ಕೂಗಿಸ್ಕೊಂಡು, ಅಂದರೆ ಮೆತ್ತಗೆ ಬೇಯಿಸ್ಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ರೌಂಡು ಹಾಗೆ ತರಿತರಿಯಾಗಿ ರುಬ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಒಂದು 2.5 ಟೀ ಸ್ಪೂನ್ ಆಗುವಷ್ಟು ಸಾರಿನ ಪೌಡ್ರು, ಅಂದರೆ ನಾನಿಲ್ಲಿ ಇಡ್ಲಿ ಸಾಂಬಾರು ಮಾಡಲಿಕ್ಕೆ ಅಂಥೇಳಿ ಪೌಡ್ರು ಮಾಡ್ಕೊಂಡಿದ್ದೆ. ಧನಿಯಾ, ಕಾಳುಮೆಣಸು, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು ಮತ್ತು ಸ್ವಲ್ಪ ಸಾಸಿವೆ, ಇಂಗು, ಕರಿಬೇವು, ಕೆಂಪು ಮೆಣಸಿನ್ಕಾಯಿ ಇದಷ್ಟನ್ನು ಹಾಕ್ಬಿಟ್ಟು ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಉದ್ದಿನಬೇಳೆ, ಕಡಲೆಬೇಳೆ ಇದೇನು ಬೇಕಾಗೋದಿಲ್ಲ, ಇದಷ್ಟನ್ನೇ ಹಾಕ್ಬಿಟ್ಟು ಸ್ವಲ್ಪ ಇಂಗನ್ನು ಮರೀದೆ ಹಾಕ್ಕೊಳ್ಳಿ, ಒಳ್ಳೆ ಘಮ, ಫ್ಲೇವರ್ ತುಂಬ ಚೆನ್ನಾಗಿರತ್ತೆ. ಇದಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ತಣ್ಣಗಾದಮೇಲೆ ಪೌಡರ್ ಮಾಡ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುವಂಥ ಹೋಟೆಲ್ ಶೈಲಿಯ ಒಂದು ಇಡ್ಲಿ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಇದರಲ್ಲೇ ನೀವು ರಸಂ ಕೂಡ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇನ್ನು ನೀರನ್ನು ಎಷ್ಟು ಬೇಕೋ, ಗಟ್ಟಿ ಬೇಕೋ ಸಾಂಬಾರು, ತೆಳು ಬೇಕೋ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ ತುಂಬ ಫ್ಲೇವರ್ಫುಲ್ ಆಗಿರುವಂಥ ಹೋಟೆಲ್ ಶೈಲಿಯ ಒಂದು ಇಡ್ಲಿ ಸಾಂಬಾರು ರೆಡಿಯಾಗೋಗುತ್ತೆ. ನೀವು ಇದನ್ನು ಅಕ್ಕಿ ಇಡ್ಲಿ ಅಥವಾ ರವಾ ಇಡ್ಲಿ ಅಥವಾ ತಟ್ಟೆ ಇಡ್ಲಿ ಏನು ಮಾಡ್ತೀರಾ ಅದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ತಟ್ಟೆ ಇಡ್ಲಿಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ, ತುಂಬ ಫ್ಲೇವರ್ಫುಲ್, ಅಂದರೆ ಒಳ್ಳೆ ಘಮ ಇರುತ್ತೆ ಈ ಒಂದು ತಿಳಿ ಸಾರು ಅಥವಾ ಈ ಒಂದು ಇಡ್ಲಿ ಸಾಂಬಾರಲ್ಲಿ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇಡ್ಲಿ ಸಾಂಬಾರು ರೆಡಿ ಆಯಿತು. ಇನ್ನು ಅರ್ದಿಟ್ಕೊಂಡಿರೋಂಥ ಇಡ್ಲಿ ಹಿಟ್ಟಿಗೆ ನಾನಿಲ್ಲಿ ಉಪ್ಪನ್ನು ಸೇರಿಸ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ನಾನಿಲ್ಲಿ ಸೋಡಾ ಏನೂ ಹಾಕ್ತಾ ಇಲ್ಲ, ಬರೀ ಉಪ್ಪನ್ನು ಹಾಕ್ಬಿಟ್ಟು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಹುದುಗ್ ಬಂದಿದೆ ಹಿಟ್ಟು. ಒಂದು 7ರಿಂದ 8 ಗಂಟೆ ಚೆನ್ನಾಗಿ ಅಕ್ಕಿಯನ್ನು ನೆನೆಸ್ಕೊಂಡು ಅದನ್ನು ಅರ್ಕೊಂಡು ಅದನ್ನು ಕೂಡ ನಾವು ಒಂದು 7ರಿಂದ 8 ಗಂಟೆ ನಾವು ಹಿಟ್ಟನ್ನು ಹುದುಗಲಿಕ್ಕೆ ಬಿಡಬೇಕು. ತುಂಬ ಸಾಫ್ಟಾಗಿ ಈ ಒಂದು ಇಡ್ಲಿ ಅನ್ನುವಂಥದ್ದು ಬರುತ್ತೆ, ಹುಳಿ ಬರೋದಿಲ್ಲ, ಸಾಫ್ಟಾಗಿರುವಂಥ ಒಂದು ಇಡ್ಲಿ ರೆಡಿ ಆಗುತ್ತೆ. ನಮ್ಮ ಇಡ್ಲಿ ಹಿಟ್ಟು ಕೂಡ ರೆಡಿ ಇದೆ. ಇದನ್ನು ನಾನು ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಇಡ್ಲಿ ಪ್ಲೇಟ್ಸ್ ಏನಿತ್ತು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲ ಪ್ಲೇಟ್ಸ್ಗೂ ನಾನಿಲ್ಲಿ ಇಡ್ಲಿ ಹಿಟ್ಟನ್ನು ಹಾಕಿಟ್ಕೊಂಡಿದ್ದೀನಿ. ನೀರು ನೋಡಿ ಈ ರೀತಿ ಚೆನ್ನಾಗಿ ಕಾದಿರಬೇಕು. ಕಾದಿರೋಂಥ ಒಂದು ನೀರಿನ ಪಾತ್ರೆಯಲ್ಲಿ, ಅಂದರೆ ಇಡ್ಲಿ ಪಾತ್ರೆಯಲ್ಲಿ ನಾನು ಈ ಒಂದು ಪ್ಲೇಟ್ಗಳನ್ನು ಇಟ್ಟು ಇದನ್ನು 10ರಿಂದ 12 ನಿಮಿಷ ಬೇಯಿಸ್ಕೊಳ್ಬೇಕು. ಈ ರೀತಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಒಳಗಡೆ ಆಗಲಿ ಅಥವಾ ಮೇಲ್ಭಾಗದಲ್ಲಿ ತುಂಬ ಚೆನ್ನಾಗಿ ಇಡ್ಲಿ ಅನ್ನುವಂಥದ್ದು ಬೇಯುತ್ತೆ. ಹಾಗಾಗಿ 10ರಿಂದ 12 ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ನೋಡಿ ಇಲ್ಲಿ ತೆಗೆದು ಕೂಡ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಇಡ್ಲಿ ಎದ್ದು ಬರ್ತಾ ಇದೆ. ಜೊತೆಗೆ ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ನಿಮಗೇನಾದರೂ ಈ ಒಂದು ರೆಸಿಪಿ ಬೇಕು ಅಂದರೆ ನಮ್ಮ ಒಂದು ಚಾನಲ್ನಲ್ಲಿ ಯಾವ ರೀತಿ ಇಡ್ಲಿ ಹಿಟ್ಟನ್ನು ಮಾಡ್ಕೊಳ್ಳೋದು ಅಂಥೇಳಿ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬೇಕಿತ್ತು ಅಂದರೆ ಆ ಒಂದು ವಿಡಿಯೋನ ನೀವು ಚೆಕ್ ಮಾಡ್ಬೋದು.
ಇನ್ನು ಮಕ್ಕಳಿಗೆ ತಿಂಡಿ ಎಲ್ಲ ಹಾಕ್ಕೊಟ್ಟಾದಮೇಲೆ ಅವರು ಲಂಚ್ ಬಾಕ್ಸನ್ನು ಕೂಡ ನಾನು ಇಲ್ಲಿ ರೆಡಿ ಮಾಡಿಟ್ಟಿದ್ದೀನಿ, ಇಡ್ಲಿ ಮತ್ತು ಸಾಂಬಾರು. ಇನ್ನು ಅದ್ರ ಜೊತೆಗೆ ನಾನು ಬೆಳಗ್ಗೆನೇ ಮಧ್ಯಾಹ್ನಕ್ಕೆ ಏನು ಸಾಂಬಾರು ಬೇಕಿತ್ತೋ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂತೇಳಿ ಸಿಡಿತಿದ್ದಂಗೆ ಒಂದು 3ರಿಂದ 4 ಎಸಲಾಗೋಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕ್ಕೊಂಡು ಅದು ಸಿಡಿತಾ ಇದ್ದಂಗೆ ನಾನಿಲ್ಲಿ ಟೊಮೊಟೊ, ಬೇಳೆ ಮತ್ತು ತರಕಾರಿಗಳು ಏನು ತರಕಾರಿ ಬೇಕೋ ಅದನ್ನೆಲ್ಲನೂ ಹಾಕ್ಬಿಟ್ಟು, ಅಂದರೆ ಇಲ್ಲಿ ನಾನು ಮಿಕ್ಸ್ ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಒಂದು ಸೀಮೆ ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲವನ್ನು ಹಾಕಿ ಇಲ್ಲಿ ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಎಲ್ಲವನ್ನು ತರಕಾರಿ ಹಾಕಿ, ಟೊಮೊಟೊ ಹಾಕಿ, ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ, ಬೇಳೆ ಎಲ್ಲವನ್ನು ಒಂದು 3 ವಿಷಲ್ ಕೂಗಿಸ್ಕೊಂಡಿರೋವಂಥದ್ದನ್ನು ಇಲ್ಲಿ ಒಗ್ಗರಣೆಗೆ ಹಾಕ್ಬಿಟ್ಟು ಅದು ಸ್ವಲ್ಪ ಕುದಿ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಅರಿಶಿನ ಹಾಕಾದ್ಮೇಲೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ನಾನು ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಹಸಿ ತೆಂಗಿನಕಾಯಿ, ಸಾಂಬಾರು ಪೌಡ್ರು, ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟನ್ನು ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿರೋವಂಥ ಮಸಾಲೆಯನ್ನು ಇದರೊಟ್ಟಿಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಕಾಯಿ ಹಾಕೋದಿಲ್ಲ, ಹಾಗೆ ಪೌಡರ್ ಹಾಕಿ ಕೂಡ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ನಾನು ಈ ರೀತಿಯಾಗಿ ಕೂಡ ಮಾಡ್ಕೊಳ್ತೀನಿ. ಇನ್ನು ಗಟ್ಟಿ ಸಾಂಬಾರು ತುಂಬ ಚೆನ್ನಾಗಿರತ್ತೆ, ಅನ್ನಕ್ಕೆ ಅಥವಾ ಮುದ್ದೆಗೆ, ರೊಟ್ಟಿಗೆ, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರತ್ತೆ. ಈ ರೀತಿಯಾಗಿ ಕೂಡ ಒಮ್ಮೊಮ್ಮೆ ಮಾಡ್ತೀನಿ, ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ರುಬ್ಬಿಟ್ಟಿರೋಂಥ ಮಸಾಲೆ ಜೊತೆಗೆ ಎಷ್ಟು ನೀರು ಬೇಕಾಗುತ್ತೋ ನಮಗೆ, ತುಂಬ ತೆಳು ಗಟ್ಟಿ ಈ ರೀತಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಆನಂತರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದನ್ನು ಒಂದು 4ರಿಂದ 5 ನಿಮಿಷ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ಒಂದು ಸಾಂಬಾರು ಅನ್ನುವಂಥದ್ದು ರೆಡಿಯಾಗಿದೆ. ಈ ಸಮಯದಲ್ಲಿ ಕೊನೆಯಲ್ಲಿ ನಾನು ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಸರಿ ಹೊಂದುವಂಥ ಒಂದು ತರಕಾರಿ ಸಾಂಬಾರು ಅನ್ನುವಂಥದ್ದು ರೆಡಿಯಾಗಿದೆ. ಇನ್ನು ಇಡೀ ದಿನ ಕೆಲಸ ಹೆಚ್ಚಿದೆ ಅನ್ನುವಂಥ ಸಮಯದಲ್ಲಿ ಬೆಳಗ್ಗೆನೇ ಈ ರೀತಿ ಸಾಂಬಾರನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕೆಲಸ ಕಡಿಮೆ ಆದಂಗೆ ಅನಿಸುತ್ತೆ. ಹಾಗಾಗಿ ಇನ್ನು ಚಿಕ್ಕವಳು ಇನ್ನೂ ಸ್ಕೂಲಿಗೆ ಹೋಗಿರಲಿಲ್ಲ, ಹೋಗೋ ಟೈಮ್ ಆಗಿತ್ತು, ಬಸ್ ಬರೋ ಟೈಮ್ ಆಗಿತ್ತು. ಅವಳ ಜೊತೆಗೇ ನಾನು ಕೂಡ ಹೊರಟೆ. ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗಿ ಬರೋಣ ಅಂಥೇಳಿ ನಾನಿದು ಎರಡನೇ ವಾರ ಹೋಗ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಅನಿಸ್ತಾ ಇದೆ ಅಂತಲೇ ಹೇಳ್ಬೋದು. ಒಂಥರ ಮನಸ್ಸಿಗೆ ತುಂಬಾ ಸಮಾಧಾನ ಸಿಗತ್ತೆ. ಇನ್ನು ಅವಳು ಸ್ಟಾಪಿಗೆ ಹೋದ್ವಿ, ಬಸ್ ಕೂಡ ಬಂತು. ಅವಳು ಹೊರಟ ಮೇಲೆ ನಾವು ಕೂಡ ಅಲ್ಲಿಂದ ಮಠಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ.
ಒಳಗಡೆ ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಅಲ್ಲಿ ತೀರ್ಥ ಮತ್ತು ಪ್ರಸಾದ ಕೊಟ್ಟರು, ಕಲ್ಸಕ್ಕರೆ. ಅದನ್ನು ಇಸ್ಕೊಂಡು ಅಕ್ಷತೆ ಎಲ್ಲ ಕೊಟ್ಟರು, ಇಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಬಂದ ಮೇಲೆ ಇನ್ನು ತಿಂಡಿ ಇನ್ನೂ ತಿಂದಿರಲಿಲ್ಲ. ಇಡ್ಲಿ ಸಾಂಬಾರು ಜೊತೆಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ. ತುಂಬ ಚೆನ್ನಾಗಿರತ್ತೆ ಇಡ್ಲಿಗೆ ತೆಂಗಿನಕಾಯಿ ಚಟ್ನಿ. ಅದಕ್ಕೋಸ್ಕರ ನಾನಿಲ್ಲಿ ಸಾಂಬಾರಿತ್ತು, ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡಿದ್ದೆ. ತಿಂಡಿ ಎಲ್ಲ ಮಾಡಿಕೊಂಡು ಮನೆಗೆ ಸ್ವಲ್ಪ ಸಾಮಾನು ಬೇಕಿತ್ತು, ಅದನ್ನೆಲ್ಲ ತರೋಣ ಅಂಥೇಳಿ ಹೋಗಿದ್ವಿ. ಸ್ವಲ್ಪ ಬೆಲೆ ಕೂಡ ಕಡಿಮೆ ಇತ್ತು, ಹಾಗಾಗಿ ಮನೆಗೆ ಏನೇನೆಲ್ಲ ಸಾಮಾನು ಬೇಕಿತ್ತು, ದಿನಸಿ ಸಾಮಾನು ಸ್ವಲ್ಪ ಐಟಮ್ ಜಾಸ್ತಿ ಬೇಕಿತ್ತು, ಹಾಗಾಗಿ ಅದನ್ನೆಲ್ಲ ಒಮ್ಮೆಲೆ ತಂದುಬಿಡೋಣ ಅಂಥೇಳಿ ಹೋಗಿದ್ವಿ. ಯಾಕಂದರೆ ಪದೇ ಪದೇ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹೋದಾಗಲೇ ಒಮ್ಮೆ ಏನೇನು ಬೇಕು ನಾವು ತಂದ್ಕೊಂಡ್ಬಿಡ್ತೀವಿ. ಒಂದು 2 ತಿಂಗಳಂತೂ ಬರುತ್ತೆ ಅಷ್ಟು ಸಾಮಾನು ಒಮ್ಮೆಲೆ ತಂದ್ಕೊಳ್ತೀವಿ. ಸದ್ಯಕ್ಕೆ ಇವತ್ತು ದಿನಸಿ ಸಾಮಾನು ಏನು ಬೇಕಿತ್ತು ಅದನ್ನು ಮಾತ್ರ ತೊಗೊಂಡು ಬಂದಿದ್ದಾಯಿತು. ಪ್ರತಿ ಬಾರಿಗಿಂತನೂ ಹೋಲಿಸ್ಕೊಂಡ್ರೆ ಸ್ವಲ್ಪ ಬೆಲೆ ಎಲ್ಲ ಕಡಿಮೆನೇ ಇತ್ತು ಅಂತಲೇ ಹೇಳ್ಬೋದು. ಆಮೇಲೆ buy one get one free ಕೂಡ ಇತ್ತು. ತುಂಬ ಕಡಿಮೆ ಬೆಲೆನೇ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ತಂದ್ಕೊಂಡ್ವಿ. ಇನ್ನು ಎಲ್ಲ ಬಿಲ್ ಮಾಡಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ತುಂಬಾ ಲೇಟಾಗಿತ್ತು. ಬಿಸಿಲು ಅಂದರೆ ಬಿಸಿಲು ಇದ್ದಿದ್ದರಿಂದ ತುಂಬ ಸುಸ್ತಾದಂಗೆ ಆಗೋಯ್ತು. ಇನ್ನು ಇಲ್ಲಿ ಏನೆಲ್ಲ ತಂದಿದ್ದೀನಿ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೆ. ವಾಯ್ಸ್ ಯಾಕೋ ಸರಿ ಬರಲಿಲ್ಲ, ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಬಟ್ಟೆ ವಾಶ್ ಮಾಡುವಂಥದ್ದು ಅಂದರೆ ಮಿಷಿನಿಗೆ ಹಾಕುವಂಥ ಪೌಡರು ಸರ್ಫ್ ಎಕ್ಸೆಲ್ಲು, ಅದು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಅದು ಕೂಡ ತೊಗೊಂಡು ಬಂದ್ವಿ. ಒಂದು ಶಾಂಪು, ಇದು ಯಾಗಲೇ ಪೌಡರು, ತುಂಬ ಸ್ಮೆಲ್ ಚೆನ್ನಾಗಿರತ್ತೆ, ಹಾಗಾಗಿ ಇದನ್ನು ಈ ಸತಿ ತೊಗೊಂಡು ಬಂದಿದ್ದೀನಿ. ಇನ್ನು ಕಂಫರ್ಟು ನಾನು ಹೇಳ್ದಾಗೆ ಸ್ವಲ್ಪ ದಿನಸಿ ಐಟಮ್ನೇ ಹೆಚ್ಚಾಗಿ ಅಂತಲೇ ಹೇಳ್ಬೋದು. ಈ ರೀತಿ ಸೋಪು, ಸೋಪಿನ ಪೌಡ್ರು ಸ್ವಲ್ಪ ಕಡಿಮೆನೇ ತಂದಿದ್ದೀವಿ ಈ ಸತಿ, ಎಷ್ಟು ಬೇಕೋ ಅಷ್ಟೇ ತಂದಿದ್ದು. ಇನ್ನು ಪಾತ್ರೆ ವಾಶ್ ಮಾಡುವಂಥ ಸ್ಕ್ರಬ್ಬರ್ ಆಗಿರ್ಬೋದು, ಸ್ಟೀಲ್ ನಾರ್ ತೊಗೊಂಡು ಬಂದಿದ್ದೀನಿ. ಇನ್ನು ಇದು ಊದ್ಬತ್ತಿ, ಇದು ಕೂಡ ಅಷ್ಟೇ 2 ತೊಗೊಂಡು ಬಂದಿದ್ದೀನಿ. ಅಂದರೆ ಎಷ್ಟು ಬೇಕೋ ಅಷ್ಟೇ ತಂದ್ಕೊಳ್ಳೋದು ನಾವು. ಸ್ವಲ್ಪ ಪದೇ ಪದೇ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ 1.5 ಅಥವಾ 2 ತಿಂಗಳಿಗೆ ಆಗುವಷ್ಟನ್ನು ತಂದ್ಕೊಳೋದು. ಇನ್ನು ಪಾತ್ರೆ ತೊಳೆಯೋಂಥ ಸೋಪ್ ಆಗಿರ್ಬೋದು. ಸದ್ಯಕ್ಕೆ ಮನೆಯಲ್ಲಿ ಏನು ಖಾಲಿ ಆಗಿದೆಯೋ ಏನು ಬೇಕೋ ಅದನ್ನು ತೊಗೊಂಡು ಬಂದೆ. ಇನ್ನು ಇದು ನನ್ನ ಮಕ್ಕಳಿಗೆ ಅದು ಸ್ವಲ್ಪ ಚಡ್ಡಿಗಳೆಲ್ಲ ಟೈಟ್ ಆಗ್ತಾಯಿತ್ತು ಮನೆಯಲ್ಲಿ ರೆಗ್ಯುಲರಾಗಿ ಪ್ರತಿದಿನ ಹಾಕುವಂಥದ್ದು, ಹಾಗಾಗಿ ಇದು ಕೂಡ ಸ್ವಲ್ಪ ಕಡಿಮೆ ಬೆಲೆ ಇತ್ತು, ಹಾಗಾಗಿ ಇದೊಂದು 3 ತೊಗೊಂಡು ಬಂದೆ. ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೊಂದು ಮೆಡಿಮಿಕ್ಸ್ ಸ್ಯಾಂಡಲ್ ಸೋಪು, ಇದು ಒಂದು ತಂದಿದ್ದೀನಿ. ಇದು ಬೇಕು ಅಂತ ಕೇಳ್ತಾ ಇದ್ಲು ನನ್ನ ಮಗಳು, ಹಾಗಾಗಿ ಒಂದು ತಂದಿದ್ದೀನಿ. ಬಳಸಿ ನೋಡಲಿ, ಬೇಕಿತ್ತು ಅಂದರೆ ಆಮೇಲೆ ತಂದ್ಕೊಂಡ್ರಾಯ್ತು ಅಂತೇಳಿ. ಇನ್ನು ಸ್ಟೇ ಫ್ರೀ ಆಫರಲ್ಲಿ ನಡೀತಾ ಇತ್ತು, ಹಾಗಾಗಿ ಅದು ಕೂಡ ಒಂದು ದೊಡ್ಡ ಪ್ಯಾಕೆ ತೊಗೊಂಡು ಬಂದಿದ್ದಾಯಿತು. ಇನ್ನು ಸಕ್ಕರೆ, ರವೆ, ಕಾಳುಗಳು, ಕಡಲೆಕಾಳು, ಹುರುಳಿಕಾಳು ಮತ್ತು ಹೆಸರು ಕಾಳು, ಆಮೇಲೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಶೇಂಗಾ ಆಗಿರ್ಬೋದು, ಆಮೇಲೆ ಹುರ್ಗಡ್ಲೆ, ಹೀಗೆ ಎಲ್ಲವನ್ನು ಕೂಡ ಒಂದೊಂದು ಕೆಜಿ, 1.5 ಕೆಜಿ ಹೀಗೆ ತೊಗೊಂಬಂದಿದ್ದೀನಿ. ಅಂದರೆ ಹಳೆಯದು, ತುಂಬ ಹಳೆಯದಾಗಿದೆ, ತುಂಬ ದಿನಗಳಾಗಿದೆ ಅಂದರೆ ಮಾತ್ರ ಕಾಳುಗಳು ಹುಳ ಬರುತ್ತೆ. ಫ್ರೆಶ್ ಆಗಿರುವಂಥದ್ದು, ತುಂಬ ಚೆನ್ನಾಗಿರುವಂಥದ್ದು ಅನ್ನೋಂಥ ಕಾಳುಗಳು ಅಷ್ಟು ಬೇಗ ಹುಳ ಬರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೋಡಿಕೊಂಡು, ಅದರ ಕ್ವಾಲಿಟಿ ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ತಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಜಾಸ್ತಿ ತಂದಿಟ್ಕೊಂಬಿಟ್ರೆ ಹುಳ ಬರುತ್ತೆ ಅಂತಾರೆ, ಆ ರೀತಿ ಏನು ಆಗಿಲ್ಲ ನನಗೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಂದ್ಕೊಂಡಿದ್ದೀನಿ. ಇದಾಗಿತ್ತು ನಮ್ಮ ದಿನಸಿ ಸಾಮಾನಿನ ಕತೆ ಅಂತಲೇ ಹೇಳ್ಬೋದು. ಇನ್ನು ಇದಷ್ಟಕ್ಕೂ ಹತ್ತತ್ರ ನಮಗೆ ಒಂದು 5,500ರಿಂದ 6,000 ಬಿಲ್ಲಾಯಿತು ಅಂತಲೇ ಹೇಳ್ಬೋದು.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ.